ಹಕ್ಕು ಹೋರಾಟ ಸಮಿತಿಯು ಹಿರಿಯ ರಾಜಕಾರಣಿ ಕಾಗೋಡು ತಿಮ್ಮಪ್ಪನವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡುವಂತೆ ಪ್ರತಿಭಟನೆ ನಡೆಸಿತು. ರಾಜ್ಯದ ಮುಖ್ಯಮಂತ್ರಿಯಾಗುವ ಎಲ್ಲ ಗುಣ ಕಾಗೋಡು ತಿಮ್ಮಪ್ಪನವರಿಗಿದೆ. ವಯೋಸಹಜ, ಅದು ಅಸಾಧ್ಯವಾಗಿದೆ. ವಿಶ್ವವಿದ್ಯಾಲಯಗಳು ಡಾಕ್ಟರೇಟ್ ನೀಡಿ ತಿಮ್ಮಪ್ಪನವರನ್ನ ಗೌರವಿಸಬೇಕು ಎಂದು ಸಂಘಟನೆಯ ಅಧ್ಯಕ್ಷ ಬಿಎನ್ ರಾಜು ಮಾಧ್ಯಮದವರೊಂದಿಗೆ ವಿಷಯ ತಿಳಿಸಿದರು.
ಅಧಿಕಾರಿ
ಹಕ್ಕುಪತ್ರ ನೀಡದೇ ಇರೋದನ್ನ ಈ ವೇಳೆ ಪ್ರಶ್ನಿಸಲಾಯಿತು.
ಅಯ್ಯಯ್ಯೋ ಅಯ್ಯಯ್ಯೋ ತಹಸೀಲ್ದಾರನಿಗೆ ಅರಣ್ಯವನ್ನು ಕರ್ನಾಟಕ ರತ್ನ ಪ್ರಶಸ್ತಿ ಪ್ರಶಸ್ತಿ ಕಾಗೋಡು ತಿಮ್ಮಪ್ಪನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಧಿಕಾರಿಗಳಿಗೆ, ರೈತರಿಗೆ ಮೋಸ ಮಾಡಿದ ಜಿಲ್ಲಾಧಿಕಾರಿಗಳಿಗೆ, ರೈತರಿಗೆ ಮೋಸ ಮಾಡಿದ bhadravathi ತಹಸೀಲ್ದಾರನಿಗೆ ಈವರೆಗೂ ಹೋರಾಟ. ಭಾರತ ದೇಶದಲ್ಲಿ ಕೆಲವೇ ಅತ್ಯುತ್ತಮ ರಾಜಕಾರಣಿಗಳಲ್ಲಿ ನಮ್ಮ shivamogga ದ ಕಾಗೋಡು ತಿಮ್ಮಪ್ಪನವರು ಕೂಡ ಅತ್ಯುತ್ತಮ ರಾಜಕಾರಣಿಗಳು, ಸಮಾಜವಾದಿ ನಾಯಕರು, ಕಾಗೋಡು ಸತ್ಯಾಗ್ರಹದ ನಾಯಕರು, ಮತ್ತು ನಿರಂತರ ತೊಂಬತ್ಮೂರು ವರ್ಷಗಳಲ್ಲಿ ಈ ದೇಶದಲ್ಲಿ ಅತ್ಯಂತ ಸರಳ ಸಜ್ಜನಿಕೆಯಿಂದ ರಾಜಕಾರಣವನ್ನು ಮಾಡ್ಕೊಂಡು ಬಂದು ಏನು ಬಗರುಕುಂ ರೈತರು, ಅರಣ್ಯ ವ್ಯಾಪ್ತಿ ರೈತರಿರ್ಬೋದು, ನೈಂಟಿ ಫೋರ್ ಸಿ ಬಡವರಿಗೆ ಇವತ್ತೇನಾದರೂ ಮನೆಗಳು ಸಿಕ್ಕಿದೆ, ಜಮೀನು ಸಿಕ್ಕಿದೆ ಅಂದರೆ ಅದಕ್ಕೆ ಆ ಪುಣ್ಯಾತ್ಮ ಶ್ರೀ ಕಾಗೋಡು ತಿಮ್ಮಪ್ಪನವರೇ ಪ್ರಮುಖ ಕಾರಣರು. ಅಂಥ ಕಾಗೋಡು ತಿಮ್ಮಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ದುರದೃಷ್ಟ, ನಮ್ಮ ರಾಜ್ಯದ ದುರ್ದೈವ ಅದು. ಆದರೂ ಸಹ ಈಗಾಗಲೇ ವಯೋಸಹಜ ಅವರು ತಾಳ್ಮೆಯಲ್ಲಿದ್ದಾರೆ. ರಾಜ್ಯ ಸರ್ಕಾರವು ತಕ್ಷಣ ಅವ್ರಿಗೆ ಗೌರವವನ್ನು ಸೂಚಿಸಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು. ಜೊತೆಯಲ್ಲಿ ಡಾಕ್ಟ್ರೇಟನ್ನು ವಿಶ್ವವಿದ್ಯಾನಿಲಯಗಳು ತಕ್ಷಣ ಡಾಕ್ಟ್ರೇಟನ್ನು ಕೊಡಬೇಕು ಅನ್ನೋಂಥ ಒಂದು ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮತ್ತು ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದರಲ್ಲಿ bhadravathi ಯ ಹೊಳೆಹೊನ್ನೂರು ವ್ಯಾಪ್ತಿಯ ಏನು ಡಿ ಬಿ ಹಳ್ಳಿ ಗ್ರಾಮದ ಎಡೇಳಿ ಸರ್ವೆ ನಂಬರ್ ಅರವತ್ತಾರರಲ್ಲಿ ಅರವತ್ತೆಂಟು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಅರವತ್ತರಲ್ಲೇ ಮಂಜೂರು ಮಾಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರ ಪಾಣಿ ಇರುತ್ತೆ. ಈಗ ಈ ವಾರದಲ್ಲಿ ಏಕಾಏಕಿ ಅರಣ್ಯಾಧಿಕಾರಿಗಳು ನಮ್ಮದು ಜಮೀನು ಅಂತಕ್ಕಂಥ ಮಾತು ಹೇಳ್ತಾರೆ. ಏನು ಕಂದಾಯಾಧಿಕಾರಿಗಳು ತಕ್ಷಣ ಪಾಣಿಯನ್ನು ರದ್ದು ಮಾಡಿದ್ದಾರೆ. ಇದು ಅಕ್ರಮ ಮತ್ತು ಅನ್ಯಾಯ. ಪಾಣಿ ರದ್ದು ಮಾಡ್ಬೇಕಾದ್ರೆ ಅದಕ್ಕೊಂದು ನಿಯಮ ಇದೆ, ಸಂಬಂಧಪಟ್ಟವರಿಗೆ ನೋಟಿಸ್ ಜಾರಿ ಮಾಡಬೇಕು. ಯಾವುದೇ ನೋಟಿಸನ್ನು ಜಾರಿ ಮಾಡಲ್ಲ. ಸ್ಥಳಕ್ಕೆ ಬಂದ ಮನೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಐದನೇ ತಾರೀಕಿಂದ ಡಿ ಬಿ ಹಳ್ಳಿಯಿಂದ ಜಿಯೋ ಸರ್ವೆ ನಂಬರ್ ಅರವತ್ತಾರು ಏನಿದೆ ಅದೇ ಜಾಗವನ್ನು ಆ ರೈತರಿಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಪಾದಯಾತ್ರೆಯನ್ನು ಮುಂದುವರಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಮನಸ್ಸನ್ನ ಮಾಡಬೇಕು. ಈಗಾಗಲೇ ಈ ವಿಚಾರದಲ್ಲಿ ಕಾಗೋಡು ತಿಮ್ಮಪ್ಪನವರು.